ಓಂ ಶ್ರೀ ಗುರುಬೇ ನಮಃ ಜಗದ್ಗುರು ಶ್ರೀ ಶಂಕರಾಚಾರ್ಯ ಸಂಸ್ಥಾನ ಶ್ರೀ ಯಡನೂರುಮಠ ಪರಮ ಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿ ಶ್ರೀ ಪದಂಗಡವರ ಪಂಚಮ ಚಾತುರ್ಮಾಸ ವೃತ್ತ ವ್ರತಾಚರಣೆಯ ವೇದಿಕೆ ಮೇಲೆ ಭೋಗ ಜೀವನಕ್ಕಿಂತ ತ್ಯಾಗ ಜೀವನವನ್ನು ಒಪ್ಪಿಕೊಂಡಂಥವ್ರು ಅಪ್ಪಿಕೊಂಡಂಥವರು ಒಬ್ಬ ಆಕೆ ತಾಯಿಯಿಂದ ಬೀಳ್ಕೊಂಡು ಜಗತ್ತಿನ ನಾರಿ ಶಕ್ತಿ ಎಲ್ಲವನ್ನು ಮಾತೃತ್ವ ಸ್ಥಾನದಲ್ಲಿಟ್ಟು ಪೂಜಿಸ್ತಂಥವ್ರು ಮನೆಯೊಂದನ್ನು ತ್ಯಾಗ ಮಾಡಿ ಜಗತ್ತಿನ ಎಲ್ಲ ಮನೆಗಳು ತನ್ನದೆಂದು ಭಾವಿಸಿದಂಥವರು ಸಂಬಂಧಗಳನ್ನು ಹರಿದುಕೊಂಡು ಜಗದ ಎಲ್ಲ ಬಂಧುಗಳು ತನ್ನ ಬಂಧುಗಳೆಂದು ಪರಿಭಾವಿಸಿದಂಥವರು ತನುವಿನಲ್ಲಿ ನಿರ್ಮೋಹ ಮನದಲ್ಲಿ ನಿರಂಕಾರ ಚಿತ್ತದಲ್ಲಿ ನಿರಾಪೇಕ್ಷ ಭಾವದಲ್ಲಿ ದಿಗಂಬರ ಹೀಗೆ ಮನುಕುಲದ ಸೇವೆಯನ್ನೇ ಅನ್ನ ಅರಿವೆ ಹಸು ಆತ್ಮ ಅಮೃತ ಅಂತ ಭಾವಿಸಿ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡ್ತಕ್ಕಂಥ ಪೂಜ್ಯರ ಅಡಿಗಳಿಗೆ ಮುಡಿಯನ್ನು ಬಾಗ್ತೇನೆ ಮತ್ತೊಬ್ಬರು ನಮ್ಮ ಪ್ರೀತಿಯ ಕಿರಿಯ ಸ್ವಾಮೀಜಿ ಸಣ್ಣ ವಯಸ್ಸಿನಲ್ಲಿಯೇ ಸನ್ಯಾಸವನ್ನು ಸ್ವೀಕರಿಸಿ ನಮಗೆ ದೊಡ್ಡ ನಿರೀಕ್ಷೆ ಇದೆ ಚಿತ್ರಾಪುರ ಸ್ವಾಮೀಜಿಯವರ ಬಗ್ಗೆ ಹಾಗೆ ಅವರ ಆಶೀರ್ವಾದನ ಯಾಚನೆ ಮಾಡ್ತೇನೆ ಕೇಳಿದ್ದೇವೆ ನಾವು ಮೋಹನ್ ಆಳ್ವರು ಅತ್ಯಂತ ಉತ್ತಮ ಸಲಹೆಯನ್ನು ಇಲ್ಲಿ ಕೊಟ್ಟಿದ್ದಾರೆ ಒಂದು ರೀತಿಯಲ್ಲಿ ಸಾಂಸ್ಕೃತಿಕ ವೈಭವದ ಸಂಕೇತ ಸನಾತನ ಸಂಪ್ರದಾಯದ ಸಾಕ್ಷಾತ್ಕಾರ ಸಾತ್ವಿಕ ತಪ್ಪನೆಯ ರಸ ನಿಮಿಷಗಳಿಗೆ ನಾವೆಲ್ಲ ಸಾಕ್ಷಿಗಳಾಗ್ತೇವೆ ಸ್ನೇಹಿತರೆ ಮೋಹನಣ್ಣವರು ಒಂದು ಸಭೆಯಲ್ಲಿ ಇದ್ದಾರೆ ಅಂದರೆ ಅದಕ್ಕೊಂದು ಆ ಶೋಭೆನೇ ಬೇರೆ ಬಹುಶಃ ಜನಪದ ಒಂದ್ ಕಡೆ ಭಾಳ ಸುಂದರವಾಗಿ ಬರೀತಾರೆ ಬದುಕೇನು ಮಾಡಿದೆ ಇಲ್ಲೇ ಸೊಳ್ಳೆ ಮುದುಕಿಯಾಗಿ ಮೆರೆದೆಲ್ಲೋ ಕೀ ಹುಚ್ಚು ಮರಳೆ ಏಳು ಜನ್ಮಾಂತರ ದಿನವೂ ಹಿಂಗ ಹೇಳದೆ ಹೋದವು ನಿನಗಿಲ್ಲ ನಿನವು ಎನ್ನುವಂತೆ ಮನುಷ್ಯನ ಬದುಕು ಮರ ಹುಟ್ಟಿ ಆಗಬಾರ್ದಂತೆ ಮರ ಕಡಿದು ಮನೆ ಕಟ್ಟುವ ನಾವು ಗಿಡನೆಟ್ಟು ಬಳಸಿ ಕೂಡ ಬಾಧ್ಯರಾಗಬೇಕಂತೆ ನಾನು ಅವರ ಅಭಿಮಾನಿ ಕಾರಣ ಇಷ್ಟೇ ಅಮೂಲ್ಯವಾದ ನೀಲಗಿರಿ ಮರಕ್ಕಿರುವಂಥ ಒಂದು ಅಪಾದ ಅಪವಾದ ಅಂತ ಹೇಳಿದರೆ ಅದು ತನ್ನ ಬುಡದಲ್ಲಿ ಯಾವುದೇ ಬೇರೆ ಗಿಡಗಳಿಗೆ ಅವಕಾಶ ಕೊಡುವುದಿಲ್ಲ ಅಂತೆ ಆದರೆ ಅದೇ ಬಾಳೆ ಗಿಡ ತನ್ನ ಬುಡದಲ್ಲಿ ನೂರಾರು ಸಹಸ್ರಾರು ಗಿಡಗಳಿಗೆ ಆಶ್ರಯ ಕೊಡ್ತಂತೆ ಅಂತಹ ಲಕ್ಷಾಂತರ ಗಿಡವನ್ನು ಲಕ್ಷಾಂತರಗಳನ್ನು ಒಬ್ಬ ಈ ನಾಡಿನ ಧೀಮಂತ ಒಬ್ಬರು ಇದ್ದರೆ ಅದು ಆಳ್ವ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇನ್ನು ಮಹಾಬಲೇಶ್ವರ ಭಟ್ಟವರು ಹತ್ತೂರ ದೊರೆತನಕ್ಕಿಂತ ಹೆತ್ತೂರ ಉಳಿಗೆ ಮೇಲೆ ನಮ್ಮ ತನ್ನ ಕೇಳಿದ್ದೀವಿ ಪರದೇಶಲ್ಲಿದ್ದರೂ ಕೂಡ ಇಲ್ಲಿನ ಸಂಸ್ಕೃತಿ ಇಲ್ಲಿನ ಧರ್ಮ ಇಲ್ಲಿಯ ರಾಷ್ಟ್ರೀಯತೆಯನ್ನು ಮನಸ್ಸಲ್ಲಿಟ್ಟುಕೊಂಡು ಅವರು ಈಗಾಗಲೇ ಹೇಳಿದ್ದಾರೆ ನಿಮ್ಮಂಥವರ ಸಂತತಿ ಅಂತ ಭಾವಿಸ್ತೇನೆ ಹಾಗೆ ಇವತ್ತು ಸನ್ಮಾನ್ಯ ಸೀತಾರಾಮ್ ತೋಳ್ಬಡಿತ ಅವರು ಕಳೆದ ಐವತ್ತಾರು ವರ್ಷಗಳಿಂದ ಯಕ್ಷ ಮಾತೆಯ ಅಡಿಗಳಿಗೆ ಮುಂಡಿ ಮುಟ್ಟಿಸಿ ಹರಕೆಯ ಹೊರೆಯನ್ನು ಹೊತ್ತುಕೊಂಡು ನಡೆದ ನೀಡುವುದಾರಿ ಬದುಕು ಅಂತ ಭಾವಿಸ್ತೇನೆ ಅಂಥವರಿಗೆ ಇವತ್ತು ಸನ್ಮಾನ ತಂದೇಳಿದರೆ ಈ ಸಭೆಯ ಗೌರವವನ್ನು ಹೆಚ್ಚಿಸಿದೆ ಅಂತ ಭಾವಿಸ್ತೇನೆ ಹಾಗೆ ಬಲರಾಮ್ ಆಚಾರ್ಯ ಅಂಥವರು ಬಹುಶಃ ಆಗಲೇ ಹೇಳಿದರು ಸಮಾಜ ಸೇವೆ ವ್ಯವಹಾರ ಧರ್ಮ ಒಂದಿಷ್ಟು ಭಕ್ತಿ ಅವರ ದಂಪತಿಗಳಿಲ್ಲಿ ಬಂದಿದ್ದಾರೆ ಹಾಗಾಗಿ ಭಗವಂತ ಶತಂಜೀವ ಶರದ ವರ್ಧಮಾನ ಎನ್ನುವ ರೀತಿಯಲ್ಲಿ ನೂರು ವರ್ಷಗಳ ಆಯುಷ್ಯನ ಆರೋಗ್ಯನ ಭಗವಂತ ಅಂತ ಹಾರೈಸ್ತೇನೆ ಸನ್ಮಾನ್ಯ ಸುರೇಶ್ ನಾಯ್ಕ್ರವರಿದ್ದಾರೆ ಪೂನದಲ್ಲಿ ಇದ್ದುಕೊಂಡು ಈ ಮಠದ ಅಭಿಮಾನಿಗಳು ಚಾತುರ್ಮಾಸ್ಯ ಸ್ವಾಗತ ಸಮಿತಿಯ ಬಹುಶಃ ಕಿ ನಾವೆಲ್ಲ ಕೇಳಿದ್ದೀವಿ ಕಾವ್ಯೇಶು ನಾಟಕಂ ರಮ್ಯಂ ಶಾಸ್ತ್ರೇಶು ಭಾರತಂ ರಮ್ಯಂ ಅಂತೇಳಿ ಈ ದೇಶದಲ್ಲಿ ಮಾತ್ರ ಇದೆಲ್ಲ ನಡಲಿಕ್ಕೆ ಸಾಧ್ಯ ಇದೆ ನಾನೊಂದು ಹತ್ತು ಹದಿನೈದು ದೇಶ ಸುದ್ದಿ ಬಂದ ಮೇಲೆ ಈ ಈ ಒಂದು ನಿರ್ಣಯಕ್ಕೆ ನಾನು ಬಂದಿದ್ದೀನಿ ಸ್ನೇಹಿತರೆ ಹಾಗಾಗಿ ಹೇಳ್ತಾರೆ ಇದರ ಅಗತ್ಯ ಏನು ಹಾಗಾದರೆ ಕವಿಯೊಂದು ಕಡೆ ಬರೀತಾನೆ ನಾ ಕಿರಿದು ನೀ ಹೀರಿದು ಎಂದವನೇ ನಿಜಯೋಗಿ ಜಾತಿ ಮತ ಪಥದಿಂದ ಬಲು ದೂರ ಅವನಾತ್ಮ ಸೇವಕನ ಭಾವದಲ್ಲಿ ನಿಂತರದು ದಿಗ್ವಿಜಯ ಶರಣ ಶಿವಶಂಕರನ ತಿಳಿದೋ ಎನ್ನುವಂತೆ ಶವಮುಖ ಶಿವಮುಖನಾಗಿ ಮಾಡಬೇಕು ಅಧೋಮುಖನನ್ನು ಊರ್ಧ ಮುಖನನ್ನು ಮಾಡಬೇಕು ಅಲ್ಪಮಾನತ್ವವನ್ನು ವಿಶ್ವಮಾನತ್ವವಾಗಿ ಎತ್ತರಿಸಬೇಕು ಬಿತ್ತರಿಸ್ಬೇಕಂತ ಚಿಂತನೆ ಇಟ್ಕೊಂಡು ಮಾಡಿರ್ತಕ್ಕಂಥ ಈ ವ್ಯವಸ್ಥೆ ಹಾಗಾಗಿ ಹೇಳ್ತಾರೆ ತುತ್ತಿಗಿಂತ ತತ್ವ ಇಲ್ಲಂದರಿತು ತತ್ವವನ್ನು ತಲೆಯ ಮೇಲೆ ಹೊತ್ತು ಜನಕನ್ಯೆ ನಡೆಯದೆ ಮನಕ್ಕಂಜೆ ನಡೆದ ಮರಣವಿಲ್ಲದ ಮಹಾಂತರಿಂದಾಗಿ ಈ ನಾಡು ದಿವ್ಯತೆಯನ್ನು ಭವ್ಯತೆಯನ್ನು ಶ್ರೇಷ್ಠತೆಯನ್ನು ಜ್ಯೇಷ್ಠತೆಯನ್ನು ಸಂಸ್ಕಾರವನ್ನು ಸಂಸ್ಕೃತಿ ಕಂಡಿದೆ ಸ್ನೇಹಿತರೆ ಅದಕ್ಕೆ ಹೇಳ್ತಾರೆ ತ್ಯಾಗರಾಜರ ಗಾನ ವಾಲ್ಮೀಕಿ ಕವನ ರಾಮನಾಡಿ ಇಟ್ಟನೆಲ್ಲ ಇಟ್ಟ ನೆಲ ಭೀಮನುಸುರದ ಗಾಳಿ ಯೋಮದಿ ಭಗೀರಥ್ ತಂದ ಸುರತಟಿನಿ ಸೋಮನಂ ಪೆತ್ತ ಕರಲ್ ಹಿರಿಮೆ ಇಂಥ ಹಿರಿಮೆಗರಿಮೆ ಉಳ್ಳಂಥ ನಾಡು ಅದಕ್ಕೆ ಪೂರಕವಾಗಿ ಈ ನಾಡಿನ ಸಂಸ್ಕೃತಿ ಎತ್ತಿಡಿದಂಥ ಈ ನಾಡಿನ ಸಂತ ಶರಣ ಶ್ರೇಷ್ಠರು ವಚನ ಶ್ರೇಷ್ಠರು ವೈದಿಕ ಶ್ರೇಷ್ಠರು ಸ್ನೇಹಿತರೆ ಹಾಗಾಗಿ ಇವತ್ತು ಅನಂತ ಕಾಲದ ಆಧ್ಯಾತ್ಮಿಕ ಪಯಣ ಇದನ್ನ ಮಾಡಬೇಕಾಗಿದೆ ಹಾಗಾದ್ರೆ ಸ್ವಾಮೀಜಿಗಳಿಗೆ ಚಾತುರ್ಮಾಸ ಯಾಕೆ ಬೇಕು ಬಹುಶಃ ಎಲ್ಲೊಂದು ಕಡೆ ಅಂತರ್ಮುಖಿ ಚಿಂತನೆ ಆಗಬೇಕು ಏನಂತ ಭಾವನೆ ಇಟ್ಟುಕೊಂಡು ಇವತ್ತು ಬೇರೆ ಕಡೆ ಎಲ್ಲರೂ ಪ್ರವಾಸದಲ್ಲಿರ್ತಾರೆ ಆದರೆ ಇಲ್ಲೇ ಒಂದು ಅರವತ್ತು ದಿವಸಗಳ ಕಾಲ ಇವತ್ತು ತಮ್ಮ ಭಕ್ತರಿಗೆ ಒಂದು ಆಶೀರ್ವಾದವನ್ನು ಮಾಡ್ತಾ ಮಾಡ್ತಾ ತಾವು ಕೂಡ ಒಂದಷ್ಟು ಇಲ್ಲಿ ಅಧ್ಯಯನ ನಿರ್ತಾನೆ ಇರುತ್ತೆ ಈ ಸಮಾಜ ಯಾವ ರೀತಿ ಎತ್ತಬೋದು ಎನ್ನುವಂಥ ಚಿಂತನೆಯೊಂದಿಗೆ ಮಾಡಿರ್ತಕ್ಕಂಥ ವ್ಯವಸ್ಥೆ ಅದಕ್ಕೆ ಹೇಳ್ತಾರೆ ವೃಕ್ಷಕ್ಕಲ್ಲ ವೃಕ್ಷದ ಫಲವು ನದಿಯ ನೀರು ನದಿಗಲ್ಲ ಸಂತನ ಬದುಕು ಸಂತನಿಗಲ್ಲ ಅದು ಲೋಕದ ಹಿತಕ್ಕೆ ಕಬೀರ ಲೋಕದ ಹಿತಕ್ಕೆ ಕಬೀರ ಅಂತ ಮಾತನ್ನು ಕಬೀರ್ ದಾಸ ಒಂದು ಕಡೆ ಹೇಳ್ತಾರೆ ಆ ನಿಟ್ಟಿನಲ್ಲಿ ಸೃಷ್ಟಿಯೊಂದು ಸತ್ಯ ಸಾಕ್ಷಾತ್ಕಾರದ ವೇದಿಕೆ ಆಗಬೇಕು ಸಮಮನಸ್ಕತೆಯ ಯಶಸ್ಸು ಸಂಘಟನೆ ಆಗಿ ಸಮಾಜ ರೂಪುಗೊಳ್ಳಬೇಕು ವ್ಯಕ್ತಿತ್ವದ ಅನಂತತೆಯನ್ನು ಮೀರಿ ದಾರ್ಶನಿಕ ಪ್ರಜ್ಞೆ ಎತ್ತರ ಮುಟ್ಟಬೇಕು ಇತಿಹಾಸದ ವರ್ತಮಾನದ ನಿರಂತರ ಉದಾಹರಣೆಗಳು ನಮ್ಮ ಭವಿಷ್ಯಕ್ಕೆ ಎಚ್ಚರ ಮೂಡಿಸ್ಬೇಕಂತೆ ಈ ನಿಟ್ಟಿನಲ್ಲಿ ಇವತ್ತು ಈ ಮಣ್ಣಿಗೆ ಒಂದು ಅಂತರಾಳ ಧ್ವನಿ ಇದೆ ಸ್ನೇಹಿತರೆ ಕೇವಲ ಕಲ್ಲು ಮುಳ್ಳುಗಳ ಇದಲ್ಲ ಹೇಗೋ ಎಂದು ಬದುಕಿದವರು ಇದಲ್ಲ ವಾತ್ಸಲ್ಯದ ಸುದೈತ್ತ ಮಾತೃಭೂಮಿ ಸ್ವಾಭಿಮಾನದ ಸಂಕಲ್ಪ ನೀಡಿ ಫಲವೆತ್ತ ಪಿತೃಭೂಮಿ ಹರಿಹರರು ಒಂದಾಗಿ ಮೈದಳೆದ ಪುಣ್ಯಭೂಮಿ ಲಕ್ಷ್ಮೀ ಸರಸ್ವತಿ ಪಾರ್ವತೀರ ಸೇರಿ ದುರ್ಗೆಯದ ಕರ್ಮಭೂಮಿ ಚತುರ್ವೇದಗಳ ತೌರು ಎಂದು ಮಾತನ್ನು ಈ ನಾಡಿನ ಬಗ್ಗೆ ಹೇಳ್ತಾರೆ ಹಾಗಾಗಿ ದೇವಮಂದಿರ ಪೂಜೆ ಪುರಸ್ಕಾರ ಹೋಮ ಹೋನಾದಿಗಳು ಮನುಷ್ಯನನ್ನು ವ್ಯಾವಹಾರಿಕ ಬದುಕಿನ ಕೆತ್ತಿ ಆತನನ್ನು ಆಲೋಚಿಕ ಬದುಕಿನ ತಮ್ಮ ನಿಲ್ಲಿಸುವಂತೆ ಖಂಡಿತವಾಗಿಯೂ ಅವು ಕಾಣದ ಅಲ್ಲಿ ಅವುಗಳಲ್ಲ ಕಾಣುವ ಇಲ್ಲಿಯ ಈ ಇಹದ ಬದುಕನ್ನು ಅಂತ ಮಾತನ್ನು ಹೇಳ್ತೀನಿ ಸ್ನೇಹಿತರೆ ಹಾಗಾಗಿ ಭಾರತ ಜಗತ್ತಿನ ಆಧ್ಯಾತ್ಮಿಕ ಅನ್ನೋ ಮಾತನ್ನು ನಮ್ಮ ಹಿರಿಯ ನಮಗೆ ಆಗಲೂ ತೋರಿಸಿಕೊಟ್ಟಿದ್ದಾರೆ ಆ ನಿಟ್ಟಿನಲ್ಲಿ ಮಿಥ್ಯೆಯಿಂದ ಎಂದು ಹೊರಬಂದು ಸತ್ಯವನ್ನು ದರ್ಶಿಸಬೇಕಂತಕ್ಕಂಥ ಸದ್ಯ ಸಿದ್ಧಾಂತದ ಮೇಲೆ ನಂಬಿಕೆ ಇಟ್ಟಂಥವ್ರು ನಾವು ಈ ನಿಟ್ಟಿನಲ್ಲಿ ಇವತ್ತು ಧರ್ಮದ ಬಿಗಿ ಕರ್ಮದ ಕಟ್ಟು ಭಕ್ತಿಯ ಕ ಬಲ ನೀತಿಯ ನೆಲೆ ಬದುಕಿಗೆ ಪೂರಕವಾಗಿ ಸ್ಪಂದಿಸಿದಾಗ ಆಗ ಬದುಕು ಭಾವದೀತೆ ಆಗ್ತಂತೆ ಹಾಗಾಗಿ ನಾವು ನೋಡಿರ್ಬೋದು ಬಹಳ ಕಳಕಳಿಯನ್ನು ನಮ್ಮ ಆಳುವವರು ಇಲ್ಲಿ ವ್ಯಕ್ತ ಮಾಡಿದ್ದಾರೆ ನಾಲ್ನೂರೈವತ್ತು ವರ್ಷಗಳ ನಂತರ ಹೋರ ನಂತರ ಅಯೋಧ್ಯೆ ಶ್ರೀರಾಮ ಶ್ರೀ ಅಲ್ಲಿಯ ಶ್ರೀರಾಮ ಮಂದಿರ ಅಲ್ಲಿ ಉದ್ಘಾಟನೆ ಆಗಿದೆ ನಾವೆಲ್ಲ ಅದಕ್ಕೆ ಸಾಕ್ಷಿಗಳಾಗಿದ್ವಿ ನೂರ ನಲ್ವತ್ನಾಲ್ಕು ವರ್ಷಗಳ ನಂತರ ಪ್ರಯಾಗರಾಜದಲ್ಲಿ ಕುಂಭಮೇಳ ಅಲ್ಲಿಗೂ ನಾವು ಹೋಗಿದ್ವಿ ಅಲ್ಲಿ ನಾವೆಲ್ಲರೂ ಹೋಗಿದ್ವಿ ಅಲ್ಲಿಗೆ ಸುಮಾರು ಅರವತ್ತಾರು ಕೋಟಿ ಜನ ಒಂದು ಕಡೆ ಸೇರ್ತಾರೆ ಅಂತ ಹೇಳಿದಾಗ ಈ ದೇಶದ ಆಧ್ಯಾತ್ಮ ಅದು ಹಾಗಾಗಿ ಇವತ್ತು ಈ ಒಂದು ಪುಣ್ಯಕ್ಷೇತ್ರ ನನಗಿಲ್ಲಿ ಬರ್ತಿ ಬರೋರಿಗೆ ಗೊತ್ತಿರಲಿಲ್ಲ ಶಂಕರಾಚಾರ್ಯರು ಸ್ಥಾಪನೆ ಮಾಡಿರ್ತಕ್ಕಂಥ ಕ್ಷೇತ್ರ ಅಂತೇಳಿ ಬಂದ ಮೇಲೆ ಇಲ್ಲಿ ಹಾಗಾಗಿ ಅವರೊಂದು ಕಡೆ ಭಾಳ ಸುಂದರವಾಗಿ ಹೇಳ್ತಾರೆ ಆಕಾಶ ಫತಿಥಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವ ದೇವ ನಮಸ್ಕಾರ ಕೇಶವಂ ಪ್ರತಿಗ ಮಾತನ್ನು ಹೇಳ್ತಾರೆ ಈ ನಿಟ್ಟಿನಲ್ಲಿ ಇವತ್ತು ಆತ್ಮೀಯರೇ ನಾನು ಜಾಸ್ತಿ ಮಾತಲ್ಲಿ ಹೋಗೋದಿಲ್ಲ ನನ್ಗೆ ಗೊತ್ತಿ ತುಂಬ ಒತ್ತಡದಲ್ಲಿದ್ದೀರಿ ನಾನು ಕೂಡ ಆರು ಆರು ಗಂಟೆಗೆ ಏರ್ಪೋರ್ಟಲ್ಲಿ ಇರಬೇಕು ಬೆಂಗಳೂರು ಇದೆ ನನಗೆ ಒಂದು ಗಂಟೆ ನಿಮ್ಗೆ ಹೇಳ್ತೇನೆ ಸುಮಾರು ಎಂಟು ವರ್ಷ ಹಿಂದೆ ಅಂದರೆ ಈ ಸಮಾಜ ಎಲ್ಲಿ ಹೋಗ್ತಾ ಇದೆ ಅನ್ನೋದ್ರ ಬಗ್ಗೆ ಎಂಟು ವರ್ಷ ಹಿಂದೆ ನನ್ನ ದೂರದ ಬಂಧುಗಳೊಬ್ಬರು ನನಗೆ ಫೋನ್ ಮಾಡ್ತಾರೆ ಸುರೇಶ್ ಅಂಕಲ್ ತೀರು ಹೋದರು ಚಿಂತೆ ಇಲ್ಲ ಎಪ್ಪತ್ತೈದು ವರ್ಷ ಬದುಕಿದ್ದಾರೆ ಒಂದು ಐದಾರು ಕೋಟಿ ಸಂಪಾದನೆ ಮಾಡಿ ಇಟ್ಟಿದ್ದಾರೆ ಆದರೆ ನಾಳೆ ಬೆಳಿಗ್ಗೆ ಶವ ಸಂಸ್ಕಾರ ಮಾಡಿದೆ ನೀವೆಲ್ಲ ಬರ್ಬೋದು ಆದರೆ ಇರೋ ತಕ್ಕ ಒಬ್ಬನೇ ಮಗನ ಮಾ ನನ್ನ ಮಾತು ಕೇಳ್ತೇ ಇಲ್ಲ ಸ್ವಲ್ಪ ಬುದ್ಧಿ ಹೇಳ್ತೀಯ ಅನ್ನೋ ಮಾತನ್ನು ಕೇಳಿದ್ರೆ ನಾನು ಅವ್ರಿಗೆ ಫೋನ್ ಮಾಡ್ತೇನೆ ನಾನು ಹೇಳಿದೆ ಬೆಳಿಗ್ಗೆ ಅಮ್ಮನೊಂದು ಆಸೆ ಇದೆ ಬೆಳಿಗ್ಗೆ ಸಂಸ್ಕಾರ ಮಾಡಿದರೆ ನಾವೆಲ್ಲ ಬರ್ತೀವಿ ಅಂತ ಹೇಳಿದ್ರೆ ಆ ಮಗು ಹೇಳಿದ ಮಾತು ಸ್ವಾರಿ ಅಂಕಲ್ ನನಗೆ ನಾಳೆ ಬೇರೆ ಕಮಿಟ್ಮೆಂಟ್ ಇದೆ ಎಟ್ ಎನಿ ಕಾಸ್ಟ್ ಎಟ್ ಎನಿ ಕಾಸ್ಟ್ ನಾನು ಇವತ್ತು ಅದು ಡಿಸ್ಪೋಸ್ ಮಾಡಲೇಬೇಕು ಡಿಸ್ಪೋಸ್ ಮಾಡಲೇಬೇಕು ಅನ್ನೋ ಮಾತನ್ನು ಹೇಳ್ತಾನೆ ಎಲ್ಲಿ ಬಂದು ಮುಟ್ಟಿದ್ದೀವಿ ನಾವು ಹನ್ನೆರಡನೇ ಶತಮಾನದಲ್ಲಿ ದಾಸರನ್ ಕಡೆ ಬರೀತಾರೆ ಸ್ನೇಹಿತರೆ ತುತ್ತು ವಸ್ತ್ರವನ್ನಿಕ್ಕಿ ಸಲಹೆದ ಆತಾಯ್ ತಂದೆ ಗುರು ಬಂದು ಜನರು ಹೊತ್ತು ಗಲೇ ಬರಲದೆ ಬೆನ್ನತ್ತಿ ಭಾರೆ ನಿಂತಗ್ನಿ ಸಾಕ್ಷಿಯಾಗಿ ಕರ ಧಾರಣೆ ತನಗಾರು ಗತಿಯಂದಳುವಳು ಮನೆ ಮಕ್ಕಳು ದನದಹಕ್ಕಾಗಿ ಬಡಿದಾಡುವರು ನೆರೆದಿದ್ದ ಪುರ ಜನರು ಹೆಣವ ಹೊರ ಹೊರಗಿಡರೆಯ ಹೊತ್ತು ಓದೀತೆನ್ನುವರು ಕಿತ್ತಲ ಕಸಕ್ಕಿಂತ ಅತ್ತತ್ತ ಈ ದೇಹ ಕಾರಣ ಹರಣ ಹಿಂಗದ ಮುನ್ನ ಪರಗತಿಗೆ ಸಾಧನ ಮಾಡ್ರಯ್ಯ ಪರಗತಿಗೆ ಸಾಧನೆ ಮಾಡ್ರಿ ಅಂತ ಮಾತನ್ನು ಹೇಳ್ತಾರಲ್ಲ ಪರಗತಿ ಅಂದರೆ ಏನು ಇದೇ ಪರಗತಿ ಈ ಚಾತುರ್ಮಾಸೆ ಪರಗತಿ ನೀವೆಲ್ಲ ಸೇರಿದಾಗ ಒಂದು ಮಠ ಆಗ್ತದೆ ನೀವೆಲ್ಲ ಸೇರಿದ್ರೆ ಜಗಓು ಜಗದ್ಗುರು ಆಗ್ತಾರೆ ನೀವೆಲ್ಲ ಸೇರಿದ್ರೆ ಒಬ್ಬ ಸಂತ ಆಗ್ತಾರೆ ಸ್ನೇಹಿತರೆ ಬಹುಶಃ ನಾನು ಹತ್ತು ಹದಿನೆಂಟು ದೇಶ ದೇಶ ಬಂದ ಮೇಲೆ ಅನುಭವದ ಆಧಾರದ ಮೇಲೆ ನಿಮ್ಗೆ ಹೇಳ್ತೇನೆ ಅಲ್ಲಿ ಅಷ್ಟೈಶ್ವರ್ಯ ಇದೆ ಆದರೆ ಈ ರೀತಿ ಆಧ್ಯಾತ್ಮ ಈ ರೀತಿಯ ಯೋಗ ಈ ರೀತಿ ಧ್ಯಾನ ಈ ರೀತಿಯ ಪ್ರಾಣಾಯಾಮ ಖಂಡಿತ ಸಾಧ್ಯ ಇಲ್ಲ ಸ್ನೇಹಿತರೆ ಅದು ಕೇಳ್ತಾರೆ ಸಿರಿತನದ ಮಬ್ಬಿನಲ್ಲಿ ಹಾಡಿನಲಿವಕ್ಕಿಂತ ಗುಡಿಸಲಲ್ಲಿ ಉಪ್ಪಿರದ ಗಂಜಿಲೇಸು ಸಂತೃಪ್ತ ಪರಿಸರದಿ ಬಡತನವೇ ಆಭರಣ ಹಣವೇ ಇಹ ಪಾರ ಬಲ ಅಂತೆ ನಮ್ಮ ಪೂರ್ವಜರು ನಾನಲ್ಲಿ ಊಟ ಮಲ್ಲಿಗೆ ಹೋಗುವಾಗ ಆ ಎಲ್ಲ ವೃಂದಾವನ ನೋಡ್ತಾ ಬಂದು ಕೈ ಮುಗಿತಾ ಬಂದೆ ನಾನು ಅದು ಕೇಳ್ತಾರೆ ಯೇಸು ಸಂತರು ಎರೆತು ಶರಣರು ಜ್ಞಾನ ಬೀಜವ ನೆಟ್ಟರು ರಾಮರಾಜ್ಯದ ಕನಸು ಕಾಣುತ್ತ ದೇಹ ಬಿಟ್ಟ ಮಾತರು ಎನ್ನುವಂತೆ ಬಹುಶಃ ಅವರಿಂದಾಗಿ ಈ ಊರಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆ ಹಾಗೆ ಬಹುಶಃ ತುಳುನಾಡು ಅಂತೇಳಿದರೆ ಇಲ್ಲೇ ದೇವಸ್ಥಾನಗಳು ದೈವಸ್ಥಾನಗಳು ಮೂಲಸ್ಥಾನಗಳು ನಾಗಸ್ಥಾನಗಳು ನಮ್ಮ ಪೂರ್ವಜನ ಇಟ್ಟು ಹೋದ ಬಿಟ್ಟು ಹೋದ ಅಪೂರ್ವ ಆಸ್ತಿ ಅಂತ ಭಾವಿಸ್ತೇನೆ ಸ್ನೇಹಿತರೆ ಇಲ್ಲೇ ಕಲ್ಲು ಕಲ್ಲುಗಳು ಕಂಬ ಕಂಬಗಳು ಕೂಡ ನಮ್ಮ ಆಸ್ತಿಕತೆ ಅಗಾಧಕ್ಕೆ ಸೊಲ್ಲನ್ನು ಪಲಾಯಿಸ್ತವಂತೆ ಮೊನ್ನೆ ಕುವೆಂಪುರವರ ರಾಮಾಯಣ ದರ್ಶನ ಓದ್ತಾ ಇದ್ದೆ ನಾನು ಒಂದು ಕಡೆ ಉಲ್ಲೇಖ ಅವರು ಮುಂದೆ ಈ ನಾಡಿನಲ್ಲಿ ರಾಮ ಹುಟ್ಟಲಿಕ್ಕಿಲ್ಲ ಆದರೆ ಖಂಡಿತ ರಾಮನಂಥವ್ರು ಖಂಡಿತ ಹುಟ್ತಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ ಅವರು ಉಲ್ಲೇಖ ಮಾಡ್ತಾರೆ ಶ್ರೀರಾಮನ ಆಹ್ಲಾದ ರೂಪಿ ಔದಾರ್ಯ ನಿಧಿ ನಿರಸ್ವೀಂ ಸರ್ವರ ಅನುರಾಧ ಭಾಜನಂ ಮತ್ಸರ ವಿದೂರನ್ ಶಾಂತಿ ಕನಿ ಪ್ರಿಯ ಭಾಷಿ ಹಿತಸಕಂ ಮಿತಮಾರ್ಗಿ ನಗುಮಗದ ಸಯಮಿ ಕೃತಜತಾ ಮೂರ್ತಿ ಮೇಣಿ ಸಜ್ಜನ ಪ್ರೇಮಿ ಪಂಡಿತಂ ರಸ ದರ್ಶನ ಸ್ವಾದ ನಮಗೈವ ಸಹಜ ಕವಿ ಅಂತಕ್ಕಂಥ ಮಾತನ್ನು ಶ್ರೀರಾಮನ ಬಗ್ಗೆ ಉಲ್ಲೇಖ ಮಾಡ್ತಾರೆ ಸ್ನೇಹಿತರೆ ಹಾಗಾಗಿ ಈ ಭೂಲೋಕದ ಸ್ವರ್ಗ ಅದು ನಮ್ಮ ದೇಶ ವಿಶೇಷವಾಗಿ ತುಳುನಾಡು ಸ್ನೇಹಿತರೆ ಈ ನಿಟ್ಟಿನಲ್ಲಿ ಇವತ್ತು ಖಂಡಿತವಾಗಿಯೂ ಹೇಳ್ತಾರೆ ಆವ ಕಾಲದ ಶಾಸ್ತ್ರ ಏನು ಹೇಳಿದರೆ ಏನು ಎದೆಯ ಧ್ವನಿಗೂ ಮಿಗಿಲಿ ಶಾಸ್ತ್ರವಿದೆ ಏನನ್ನಂತೆ ಏಕಾಂಗಿಯಾಗಿ ನಮ್ಮ ಎದೆಯ ಧ್ವನಿಯನ್ನು ನಾವು ದೇನಿಸಿಕೊಂಡಾಗ ಅದು ವಿಶ್ವ ಪ್ರೀತಿಯನ್ನು ಮಾನವ ಪ್ರೀತಿಯನ್ನೇ ಅದು ನಮಗೆ ಕೇಳಿಸ್ತಂತೆ ಆ ನಿಟ್ಟಿನಲ್ಲಿ ಇವತ್ತು ಹೇಳ್ತಾರೆ ಬದುಕ ಪ್ರಯಾಣ ಅದು ಕೇವಲ ಮಸಂದೊರೆ ಮಾತ್ರ ಅಲ್ಲ ಅದರಾಚೆ ಒಂದು ಪಾರಮಾರ್ಥಿಕ ಪಯಣ ಕೂಡ ಇರ್ತಂತೆ ಹಾಗಾಗಿ ಬಯಲಲ್ಲಿ ಹುಟ್ಟಿ ಬಯಲಲ್ಲಿ ಬೆಳೆದು ಬಯಲಲ್ಲಿ ಬಯಲಾಗಿ ಹೋಗುವಂಥ ಬಯಲ ಬದುಕು ಇದರ ನಡುವೆ ಆಕಸ್ಮಿಕ ಹುಟ್ಟು ಮತ್ತು ಅನಿವಾರ್ಯ ಸಾವಿನ ನಡುವೆ ಮನುಷ್ಯ ಬದುಕಿದ ಬಗ್ಗೆ ಹೇಗೆ ಸಾಮಾಜಿಕವಾಗಿ ಆತನನ್ನು ತನ್ನನ್ನು ಎತ್ತರಿಸಿಕೊಂಡೆ ಬಿತ್ತರಿಸಿಕೊಂಡ ಬಗ್ಗೆ ಹೇಗೆ ಆಧ್ಯಾತ್ಮಿಕವಾಗಿ ಆತನ ಚಿಂತನೆ ಏನು ಇನ್ನು ಈ ಸಮಾಜ ಬಗೆ ಬಗೆ ನೋಡ್ತಾ ಅಂತೆ ಹಾಗಾಗಿ ಹೇಳ್ತಾರೆ ಮಾತು ಮೌನಗಳ ನಡುವೆ ಏದುಸಿರು ಬಿಡುವ ಬದುಕು ಪಯಣ ಹುಟ್ಟು ಸಾವುಗಳ ಜೋಳಿಗೆಯಲ್ಲಿ ಜೀವ ಸಂಕಟನ ಆವರ್ತನ ಎನ್ನುವಂತೆ ಕಾಮನ ಬಿಲಿನಂತೆ ಕ್ಷಣಿಕವಾದ ಸಿರಿತನ ಶರತ್ಕಾಲದ ಬೇಗದ ಚಂಚಲತೆ ಯೌವನ ಹುಲ್ಲ ಮೇಲಿನ ಮಂಜಿನ ಹನಿಯಂತೆ ಜೀವನಂತೆ ಹಾಗಾಗಿ ಇವತ್ತು ಸಾವನ್ನು ಗರ್ಭದಲ್ಲಿಟ್ಟುಕೊಂಡೆ ಬದುಕೋ ಪ್ರಯತ್ನ ನಾವೆಲ್ಲ ಮಾಡ್ತಾ ಸ್ನೇಹಿತರೆ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಭಾಗ್ಯಂತಹ ಸಂತೃಪ್ತಿ ನಮಗಿದೆ ಹೇಳ್ತಾರೆ ಅರಿತವರ ಜೊತೆಯಲ್ಲಿ ಇರುತ್ತಿರಲು ಅನುದಿವಸ ಹೊರೆಯಾಗದ ಈ ಬದುಕು ಭುವನದಲ್ಲಿ ದೊರೆತ ಭಾಗ್ಯಗಳೆಲ್ಲ ನೊರೆಯ ಬುರುಜುಗಳೆಲ್ಲ ಹೊರೆಯಾಳಾಗಿರ್ಬೋದು ತಿಳಿದು ನೋಡಿದಂತೆ ಇಂಥ ಸಜ್ಜನರ ಕೂಟ ನಮ್ಮ ಬದುಕೊಂದಷ್ಟು ಸಂಭ್ರಮವನ್ನು ಕೊಡ್ತಂತೆ ಈ ಸಂಭ್ರಮ ತಮ್ಮ ಬದುಕಿನ ಹಾಡಿನ ನಿತ್ಯ ಪಲ್ಲವಿಯಾಗಬೇಕು ಮತ್ತೆ ಮತ್ತೆ ಈ ಐಭೋಗ ವೈಭೋಗ ತಮ್ಮ ಬದುಕಿನಲ್ಲಿ ಅನ್ನು ರಣಸು ಮಾಡಬೇಕೆಂಬ ದೈವ ಪ್ರಾರ್ಥನೊಂದಿಗೆ ಒಂದು ಮಾತು ಹೇಳ್ತಾರೆ ಶಾಸ್ತ್ರಜ್ಞರು ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಶ್ವತ ನಿತ್ಯಂ ಸನ್ನಿಹಿತ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಕರ್ತವ್ಯೋ ಧರ್ಮ ಸಂಗ್ರಹ ಮಾತನ್ನು ಹೇಳ್ತಾ ನಮ್ಮ ಸಾಮಗ್ರದ ಬದುಕು ಬಂದರೆ ಅವ್ರು ನೋಡೋ ಖುಷಿಯಾಗುತ್ತದೆ ನಮ್ಮ ಉಡುಪಿಯ ಯಕ್ಷಗಾನ ಕಲೆಗೆ ಅವರ ಪರಂಪರೆ ಭಾಳ ದೊಡ್ಡ ಕುಡುಗೆ ಕೊಟ್ಟಿದೆ ಹಾಗಾಗಿ ಇಲ್ಲಿಂದಲೇ ಅವರಿಗೆ ಪಾದ ನಮಸ್ಕಾರ ಮಾಡ್ತಾ ವೇದಿಕೆ ಮುಂದೆ ಇರ್ತಕ್ಕಂಥ ಎಲ್ಲ ಪ್ರಾಜ್ಞರಿಗೆ ಪಾದ ನಮಸ್ಕಾರ ಮಾಡ್ತಾ ನಾನು ಮಾತ್ರ ಮುಗಿಸಿ ನಮಸ್ಕಾರ